ರಾಜ್ಯದ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮೈಲಾರ ಲಿಂಗೇಶ್ವರ ಜಾತ್ರೆಯಲ್ಲಿ ನುಡಿಯುವ ಕಾರ್ಣಿಕವನ್ನು ರಾಜ್ಯದ ಭವಿಷ್ಯವಾಣಿ ಅಂತಾನೆ ಕರೆಯಲಾಗುತ್ತೆ. 11 ದಿನಗಳ ಕಾಲ ರಾಮಪ್ಪಜ್ಜ ಗೊರವಯ್ಯ ಉಪವಾಸ ವ್ರತವನ್ನು ಮಾಡಿ ಡೆಂಕನ ಮರಡಿಯಲ್ಲಿ ಲಕ್ಷಾಂತರ ಭಕ್ತರ ನಡುವೆ ಕಾರ್ಣಿಕವನ್ನು ನುಡಿಯುತ್ತಾರೆ. ಹೌದು, 7 ಕೋಟಿ 7 ಕೋಟಿಗೋ ಚಾಂಗ್ಮಲೋ ಎನ್ನುವ ಭಕ್ತರ ಹರ್ಷೋದ್ಗಾರದ ನಡುವೆ ಗೊರವಯ್ಯ ಕಾರ್ಣಿಕವನ್ನು ನುಡಿಯುತ್ತಾರೆ. ತದನಂತರ ಇಂಥ ಕಾರ್ಣಿಕವನ್ನು ಮೈಲಾರದ ಧರ್ಮದರ್ಶಿಗಳಾದ ವೆಂಕಪ್ಪಯ್ಯ ಒಡೆಯರವರು ವಿಶ್ಲೇಷಣೆ ಮಾಡುತ್ತಾರೆ. ವರ್ಷದಲ್ಲಿ ಮಳೆ, ಬೆಳೆ, ರಾಜಕೀಯದ ಮೇಲೆ ಕಾರ್ಣಿಕವು ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ಸಹ ಅರ್ಥೈಸಲಾಗುತ್ತೆ. ಅಷ್ಟೇ ಅಲ್ಲದೆ ಜನಸಾಮಾನ್ಯರು ಮತ್ತು ಗೊರವಯ್ಯನವರು ತಮ್ಮದೇ ಶೈಲಿಯಲ್ಲಿ ಕಾರ್ಣಿಕವನ್ನು ಅರ್ಥೈಸುತ್ತಾರೆ. ಇನ್ನು ಕಾರ್ಣಿಕ ನುಡಿಯನ್ನು ಕೇಳಲು ಮೈಲಾರಕ್ಕೆ ಈಗಾಗಲೇ ಲಕ್ಷಾಂತರ ಭಕ್ತರು ಆಗಮಿಸಿದ್ದಾರೆ. ಇಂಥ ಕಾರ್ಣಿಕ ಇಂದು ಸಾಯಂಕಾಲ 5:30 ನಿಮಿಷಕ್ಕೆ ನಡೆಯಲಿದ್ದು ಹೆಚ್ಚಿನ ಸಂಖ್ಯೆಯ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಫ್ರೆಂಡ್ಸ್, ನೀವು ಎಂದಾದರೂ ಮೈಲಾರ ಜಾತ್ರೆಗೆ ಬಂದಿದ್ದರೆ ಮೈಲಾರದ ಕಾರ್ಣಿಕ ನುಡಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಸಂಪಾದನೆ.